ಚಪ್ರಾಸಿಗಳು ಅಂತಾರಲ್ವಾ, ಚಪ್ರಾಸಿಗಳಾಗೋದಿಕ್ಕೆ ಬೇಕಾದಂತ ರೀತಿಯಲ್ಲಿ ಅವ್ರಿಗೆ ನಾವು ಶಿಕ್ಷಣವನ್ನ ಕೊಡ್ತಾ ಇದೀವಿ. ಯಾಕೆ ಬೇಕಲ್ವಾ ಇಲ್ಲಿ ಎಂ ಎಲ್ ಎಗೆ, ಗಣಿ ಕಳ್ಳನಿಗೆ, ಇನ್ನೊಬ್ಬನಿಗೆ ಅವನ ಮನೆಯಲ್ಲಿ ಕ್ಲೀನ್ ಮಾಡೋದಿಕ್ಕೆ, ಅವ್ನ ಟಾಯ್ಲೆಟ್ ತೊಳೆಯೋದಿಕ್ಕೆ. ಅದಕ್ಕೆ ಒಳ್ಳೆ ಸ್ಕೂಲಲ್ಲಿ ಶಿಕ್ಷಣ ಆಗಿರೋ ಅಲ್ಲಿ ಹೋಗ್ತಾನ? ಯಾವ್ದೋ ಗೌರ್ಮೆಂಟ್ ಸ್ಕೂಲಲ್ಲೋ, ಕಿತ್ತೋಗಿರೋ ಶಾಲೆನಲ್ಲೋ, ಯಾವ್ದೋ ಮರದ ಕೆಳಗಡೆ ಓದೋ ಅಂತವ್ರು ಮಧ್ಯದಲ್ಲಿ ನಾಲ್ಕು ಐದನೇ ಕ್ಲಾಸ್ಗೆ ಆರನೇ ಕ್ಲಾಸ್ಗೆ ಡಿಸ್ಕಂಟಿನ್ಯೂ ಮಾಡಿರುವಂತವ್ರು ತಾನೇ ಅಲ್ಲಿಗೆ ಹೋಗೋದು. ಅವ್ರ ಮನೆಯಲ್ಲಿ ಅವ್ರ ಕಾರ್ ಡ್ರೈವರ್ ಆಗಿ, ಅವರ ಟಾಯ್ಲೆಟ್ ತೊಳೆಯೋರಾಗಿ, ಪಾಯ್ಖಾನೆ ತೊಳೆಯೋರು. ಅಂತಹ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿದೆ. ಉಚಿತ ಮತ್ತು ಗುಣಮಟ್ಟದ ಶಿಕ್ಷಣ ಅಂತ ಏನು KRS ಪಕ್ಷ ಹೇಳ್ತಾ ಇದೆ, ಅದು ಇವತ್ತು ರಾಜ್ಯದಲ್ಲಿ ಬಡ ಜನರಿಗೆ ಬಹುತೇಕರಿಗೆ ಸಿಗ್ತಾ ಇಲ್ಲ. ಗುಳೆ ಮೊನ್ನೆ ತಾನೇ ಕಾಫಿ ದೇಶಕ್ಕೆ ಅಂತ ಈ ಭಾಗದಿಂದ ಎಷ್ಟೋ ಜನ ಕೊಡಗಿಗೆ, ಚಿಕ್ಕಮಗಳೂರಿಗೆ, ಶಿವಮೊಗ್ಗಕ್ಕೆ, ಗೋವಾಗೆ ಎಲ್ಲೆಲ್ಲೋ ಗುಳೆ ಹೋಗ್ತಾ ಇದ್ದಾರೆ. ಗುಳೆ ಹೋದಂತಹ ಕುಟುಂಬದವರು ತಮ್ಮ ಮಕ್ಕಳನ್ನು ಜೊತೆ ಕರ್ಕೊಂಡು ಹೋಗ್ತಾರೆ. ಒಂದ್ ವರ್ಷ ಎರಡು ವರ್ಷ ಓದ್ಲಿಲ್ಲ ಅಂದ್ರೆ ಮತ್ತೆ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗೋದಿಲ್ಲ ಇವತ್ತು. ಹಾಗಾಗಿ ಮಧ್ಯಮ ವರ್ಗ, ಕೆಳಮಧ್ಯಮ ವರ್ಗದವರಿಗೆ, ಬಿ ಪಿ ಎಲ್ ನವರಿಗೆ ಅತ್ಯಂತ ಅಗತ್ಯ ಇರುವಂತಹದ್ದು ಶಿಕ್ಷಣ, ಗುಣಮಟ್ಟದ ಶಿಕ್ಷಣ. ಅದನ್ನ ಮಾತಾಡಿ ಕೇಳಿ ಪಡ್ಕೊಳ್ಳಿ. ಈ ವರ್ಷದ ಬಜೆಟ್ ಮೂರುವರೆ ಲಕ್ಷ ಕೋಟಿ ರೂಪಾಯಿಗಳು ನಮ್ಮ ರಾಜ್ಯದ್ದು. ಇನ್ನೇನು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಬಜೆಟ್ಗಳನ್ನ ಮಂಡಿಸಿದಂತಹ ಮೇಧಾವಿ ಯಾರಪ್ಪ? ಅವರು ಇಷ್ಟರಲ್ಲೇ ಮಂಡಿಸ್ತಿದ್ದಾರೆ ನಮ್ಮ ತಿಂಗಳಲ್ಲಿ. ಬಹುಶಃ ಚಾರಿತ್ರಿಕ ಗಿನ್ನಿಸ್ ರೆಕಾರ್ಡ್ ಆಗ್ಬೋದೇನೋ. ಮೂರು ಲಕ್ಷ ನಲವತ್ತು ಸಾವಿರ ಮೂವತ್ತೈದು ಸಾವಿರ ಇತ್ತು ಕಳೆದ ವರ್ಷ ಬಜೆಟ್. ಈ ವರ್ಷ ಮೂರುವರೆ ಲಕ್ಷ ಕೋಟಿ ರೂಪಾಯಿಗಳಾಗುತ್ತೆ. ಅಂದ್ರೆ ಒಂದು ದಿವಸಕ್ಕೆ ನಮ್ಮ ರಾಜ್ಯದಲ್ಲಿ ನಮ್ಮ ತೆರಿಗೆ ಹಣದಲ್ಲಿ ಒಂದು ಸಾವಿರ ಕೋಟಿ ಸರಾಸರಿಯಾಗಿ ಶನಿವಾರ, ಭಾನುವಾರ, ಹಬ್ಬ ಹರಿದಿನ ಎಲ್ಲ ಸೇರಿ ಒಂದು ಸಾವಿರ ಕೋಟಿ ರೂಪಾಯಿ ಸರ್ಕಾರ ಖರ್ಚು ಮಾಡ್ತಾ ಇದೆ. ಒಳ್ಳೆ ಶಿಕ್ಷಣ ಕೊಡೋದಕ್ಕೆ ಯೋಗ್ಯತೆ ಇಲ್ವಾ? ಇವರ ಯೋಗ್ಯತೆಗೆ, ಇವತ್ತಿರುವಂತ ಸರ್ಕಾರದ ಅಯೋಗ್ಯತೆಗೆ ಕೇವಲ ಹನ್ನೆರಡು ಸಾವಿರನೋ ಹದಿನಾಲ್ಕು ಹನ್ನೆರಡು ಕೋಟಿನೋ ಹದಿನಾಲ್ಕು ಕೋಟಿನೋ ಅಷ್ಟೇ. ಹದಿನಾಲ್ಕು ಕೋಟಿನ ಏನಾದ್ರು ಎತ್ತಿಟ್ಬಿಟ್ಟಿದ್ರೆ ಶೇಕಡ ಹತ್ತರಷ್ಟು ವಸತಿ ಶಾಲೆಗಳಲ್ಲಿ ಅಡ್ಮಿಷನ್ ಜಾಸ್ತಿ ಆಗ್ತಾ ಇತ್ತಂತೆ. ಬೇರೆ ಏನಕ್ಕೋ ದುಡ್ಡಿದೆ, ಅವ್ರು ತುತ್ತೂರಿ ಓದೋದಕ್ಕೆ ಅದು ಯಾವ್ಯಾವ್ದೋ ಪಾಲಿಸಿ ಫ್ರಂಟು ಇನ್ನೊಂದು ಅಂದ್ಕೊಂಡು ಅದಕ್ಕೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ ತಿಂಗಳಿಗೆ ಕೋಟಿ ಕೋಟಿ ರೂಪಾಯಿ. ಈಗ ಅವ್ರು ಯಾವನೋ ಒಬ್ಬ ಜಿಲ್ಲಾ ಸಮಿತಿನಂತೆ, ತಾಲೂಕ್ ಸಮಿತಿನಂತೆ, ರಾಜ್ಯದ ಸಂಪುಟ ದರ್ಜೆ ಸಚಿವನಂತೆ ಹನ್ನೆರಡು ಕೋಟಿನಂತೆ ಇವರಿಗೆಲ್ಲಾನು ಏನು ಗೌರವಧನ ಹಾಳು ಮುಳ್ಳು ಸೇರಿ ಗ್ಯಾರಂಟಿ ಖಾತೆ, ಅದಕ್ಕೆ ಅದಕ್ಕೆ ಹನ್ನೆರಡು ಹದಿನಾಲ್ಕು ಕೋಟಿ ಖರ್ಚಾಗುತ್ತೆ. ಅಷ್ಟೇ ದುಡ್ಡನ್ನ ಕೊಟ್ಟಿದ್ರೆ ಹತ್ತು ಪರ್ಸೆಂಟ್ ಜನ ಇವತ್ತು ನಮ್ಮ ಇನ್ನು ಈಗ ಇರೋದಕ್ಕಿಂತ ಹತ್ತು ಪರ್ಸೆಂಟ್ ಹೆಚ್ಚುವರಿಯಾಗಿ ಅಡ್ಮಿಷನ್ ಆಗಿ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ, ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಓದ್ತಾ ಇದ್ರು. ಯಾರು ಓದ್ತಾ ಇದ್ದಂತ ಶಾಲೆಗಳಲ್ಲಿ? ಬಡವ್ರ ಮಕ್ಕಳಲ್ವಾ? ನಮ್ಮ ಜನಪ್ರತಿನಿಧಿಗಳ, ಸರ್ಕಾರದ ಸಚಿವರುಗಳ ಪ್ರಿಯಾರಿಟಿ, ಪ್ರಾತಿನಿಧ್ಯ ಏನಿದೆ ಅನ್ನೋದು ನಿಮ್ಗೆ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನೀವು KRS ಪಕ್ಷದ ಸೈನಿಕರು ಇದ್ರ ಬಗ್ಗೆ ಮಾತನಾಡ್ಬೇಕು. ಬೇರೆ ಯಾವ್ದೋ ಹೋಗಿ ಪೊಲೀಸರು ಮಾಡ್ತಾ ಇದ್ದಾರೆ ಹತ್ತು ಪರ್ಸೆಂಟ್ ಏನು ಪೊಲೀಸರು ನಮ್ಮ ನಮಗೇನೆ ನನ್ ಬಹಳ ಬೆಂಗಳೂರಲ್ಲಿ ಬಹಳ ಕಡೆ ಹೇಳ್ತಾರೆ ಪೊಲೀಸರು ಏನು ನಡೆಯಲ್ಲ, ಈಗ ಪೊಲೀಸರಿಗೆ ಯಾರು ಕೇರೆ ಮಾಡ್ತಾ ಇಲ್ಲ. ಯಾರಪ್ಪ ಮಾಡ್ಕೊಂಡಿದ್ದ ಅಂತ ಕೆಲಸನ? ಯಾರು? ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ಇನ್ಯಾವೊಂದು ಗಲಗಂಟೆಗೆ ಎದುರ್ತಾರ KRS ಪಕ್ಷದವರು?
ನನ್ನ ಮೇಲೇನೆ ಏಳು ಕೇಸ್ ಇದೆ. ನಾವೇನು ಹೆದರಲ್ಲ. ರೌಡಿ ಶೀಟರ್ ಏನು ಯಾರೋ ಕಿತ್ತೂರು ಚೆನ್ನಮ್ಮ ಅನ್ಕೊಂಡ್ಬಿಟ್ಟಿರ್ಬೇಕು ಇಲ್ಲಿರುವಂತಹ ಪೊಲೀಸ್ ವರಿಷ್ಠಾಧಿಕಾರಿ. ಕಿತ್ತೂರು ಚೆನ್ನಮ್ಮನ ಯೋಗ್ಯತೆಯಲ್ಲಿ ಕಾಲ್ಭಾಗದ ಯೋಗ್ಯತೆಗಳು ನಿಮಗಿಲ್ಲ. ಓದಿದ್ದೀರಾ, ಕಷ್ಟಪಟ್ಟಿದ್ದೀರಾ. A B S I P S ಆಗ್ಬೇಕಾದ್ರೆ ಅಷ್ಟಿಷ್ಟು ಕಷ್ಟ ಅಲ್ಲ, ಕಷ್ಟಪಟ್ಟಿದ್ದೀರಾ. ಆದ್ರೆ ಮಾನವೀಯತೆ, ಅಂತಃಕರಣ, ನ್ಯಾಯ, ನೀತಿ ಇಲ್ಲ ಅಂದ್ಮೇಲೆ ನಿಮ್ಮ ಓದೊಂದು ಓದೆ, ನಿಮ್ಮ ಪದವಿಯೊಂದು ಪದವಿಯೇ. ಯಾರೋ ಜೆ ಸಿ ಬಿ ಪಾರ್ಟಿಗಳವರು ಅಲ್ಲಿ ಹೇಳಿದ ತಕ್ಷಣ ಇಲ್ಲಿ ಅವನ ಯಾವನೊಬ್ಬ ಮಾಡಾಳು ಕಳ ಕಳ ಮಾಡಾಳು ಅಲ್ಲಿ ಬೆಂಗಳೂರಲ್ಲಿ ಸಿಕ್ಕಾಕೊಂಡ ತಕ್ಷಣ ಊರೆಲ್ಲ ಅಲಿತಾ ಇದ್ದ, ಊರೆಲ್ಲ ಅಲಿತಾ ಇದ್ದ ನಾಯಿ ಪಾಡಾಗಿ. ಕೆ ಆರ್ ಎಸ್ ಪಕ್ಷದವರು ನಾವೇ ಹೋಗಿದ್ವಿ ಕುಣಿಗಲ್ಗೆ, ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಹಾಕಿದ್ರಲ್ರಯ್ಯ ಮೋಸಗಾರರ, ಮೂರ್ಖರ, ಮುಟ್ಟಾಳ್ರ, ಅವಿವೇಕಿಗಳ, ನಾಲಾಯಕಗಳ, ಅನ್ಫಿಟ್ಗಳ, ಅರೆಸ್ಟ್ ಮಾಡ್ರಯ್ಯ ನಮ್ಮನ್ನ ಅಂತ ಮಾಡಿದ್ರಾ? ಮಾಡೋದಕ್ಕಾಗಲ್ಲ. ಹಾಗಾಗಿ ನಿಮ್ದು ಅಂತಃಕರಣವಿಲ್ಲದ ಓದು, ನ್ಯಾಯದ ಕಲ್ಪನೆ ಇಲ್ಲದಂತಹ ಹುದ್ದೆ ಕಾಲ ಕಸಕ್ಕೆ ಸಮ, ಯಾರದೇ ಆಗಲಿ. ಹಾಗಾಗಿ ಅವ್ರು ತಿಳ್ಕೊಳ್ಬೇಕು. ಕೆ ಆರ್ ಎಸ್ ಪಕ್ಷದ ಸೈನಿಕರು ನೀವೆಲ್ಲ ಅರ್ಥ ಮಾಡ್ಕೊಂಡು ವಿಚಾರವನ್ನ ಸ್ಪಷ್ಟವಾಗಿ ಹೇಳೋದನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಎರಡನೇದಾಗಿ ನಿರುದ್ಯೋಗ. ಇವತ್ತು ನಮ್ಮ ರಾಜ್ಯದಲ್ಲಿ ಇದೆ ಉದ್ಯೋಗ ಇದೆ, ಮೂರು ತರಹದ ನಿರುದ್ಯೋಗ. ಅವನೇನೇ ಮಾಡಿದ್ರು ಕೆಲಸ ಸಿಗಲ್ಲ, ಇನ್ನೊಂದ್ ಕಡೆ ಗುಳೆ ಹೋಗ್ಬೇಕು ಬೇರೆ ರಾಜ್ಯಕ್ಕೆ. ಇನ್ನೊಂದು ಕೆಲಸ ಮಾಡ್ತಾ ಇದ್ದಾನೆ ಅವನು M S C M Com ಇಲ್ಲೆಲ್ಲ ಬಂದಿದ್ದಾರೆ ಪಾಪ. M S C M Com ಎಷ್ಟೋ ಜನ M Phil P H D ಮಾಡಿರೋರು ಇವತ್ತು S D A second P C qualification S D ಎಗೆ ಒಂದ್ ಸಾವಿರ ಎರಡ್ ಸಾವಿರ ಹುದ್ದೆಗಳಿಗೆ K P S C call for ಮಾಡಿದ್ರೆ ಅದರಲ್ಲಿ ಸಾವಿರಾರು ಹತ್ತಾರು ಸಾವಿರ ಲಕ್ಷ ಜನ, ಲಕ್ಷಕ್ಕಿಂತ ಹೆಚ್ಚು ಜನ ಇಂಜಿನಿಯರ್ ಬಿ ನನ್ನ ಹಾಗೇನೆ ಬಿ ಎಂ ಎ ಮಾಡಿರೋರು ಇದ್ದಾರೆ. ಅದ್ರಲ್ಲಿ ಅವರು ಓದಿರೋದೊಂದು, ಅವ್ರು ಮಾಡ್ತಿರೋ ಕೆಲಸ ಒಂದು, ಅವರ ಯೋಗ್ಯತೆಗೆ ಅಥವಾ ವಿದ್ಯಾರ್ಹತೆಗೆ ತಕ್ಕದಲ್ಲದ ಕೆಲಸ ಅಲ್ಲ ಅದು. ಅದನ್ನು ನಿರುದ್ಯೋಗ. ಇನ್ನೊಂದಷ್ಟು ಜನ ಪಾಪ ಇಲ್ಲಿ ಯಾರೊಬ್ರು ಹೆಣ್ಮಗಳು ಗೆಸ್ಟ್ ಲೆಕ್ಚರರ್ ಆಗಿ ಗೆಸ್ಟ್ ಟೀಚರ್ ಕೆಲಸ ಮಾಡ್ತಾರೆ. ಅದೇನೇ ಗೌರ್ಮೆಂಟ್ ಸ್ಕೂಲಲ್ಲೋ ಇನ್ನೊಂದರಲ್ಲೋ ಕೆಲಸ ಮಾಡುವಂತಹ ಪೂರ್ಣಾವಧಿ ಶಿಕ್ಷಕ ಶಿಕ್ಷಕಿಯರಿಗೆ ನಲ್ವತ್ ಸಾವಿರ ಐವತ್ ಸಾವಿರ ಸಂಬಳ ಇದೆ, ಅವ್ರು ಕೊಡೋದು ಹತ್ತೆರಡು ಸಾವಿರ. ಅಲ್ಲಿ ಲಕ್ಷ ರೂಪಾಯಿ U G C scale college ಲೆಕ್ಚರರ್ಸ್ಗೆ. ಆದ್ರೆ ಇವ್ರಿಗೆ ಎಷ್ಟಪ್ಪ ಕೊಡ್ತಾ ಇದಾರೆ ಇವಾಗ ಲೆಕ್ಚರರ್ಸ್ಗೆ, ಇದು ಗೆಸ್ಟ್ ಲೆಕ್ಚರರ್ಸ್ಗೆ ಎಷ್ಟು? ಇಪ್ಪತ್ತು ವರ್ಷಕ್ಕಿಂತ ಜಾಸ್ತಿ ಇದ್ರೆ ಅವ್ನ್ ಸತ್ತ ಅವನು. ಅವ್ನು ಇಪ್ಪತ್ತಾರು ವರ್ಷ ಇಪ್ಪತ್ತು ವರ್ಷ ಆದ್ರೂ ಈಗ್ಲೂ ಇದೇ ಬರುತ್ತೆ ಅಂದ್ರೆ ಅವನು ಒಬ್ಬ ಅವಿವೇಕಿ ಪಾಪ. ಅವ್ರಿಗೇನ್ ಗೊತ್ತಾಗ್ತಾ ಇಲ್ಲ ಜೀವನವನ್ನ ಬೇರೆ ರೀತಿ ಕಟ್ಕೊಳ್ಬಹುದು ಅಂತ. ಆದ್ರೆ ಹೊಸದಾಗ ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಅಲ್ವಾ, ಅವನು ಪೂರ್ಣಾವಧಿ ಲೆಕ್ಚರರ್ ಮಾಡೋದಷ್ಟೇ ಕೆಲಸ ಮಾಡ್ತಾನೆ. ಸರ್ಕಾರ ಮಾತೃ ಹೃದಯದ ಇರಬೇಕು, ಸರ್ಕಾರಕ್ಕೆ ನ್ಯಾಯ ನೀತಿಯ ಕಲ್ಪನೆ ಇರಬೇಕು. ಇವತ್ತು ಹಿಂದೆ ಪಾಳೆಗಾರಿಕೆಯಲ್ಲಿ ಜೀತ ಪದ್ಧತಿ ಇತ್ತಲ್ವಾ, ಜೀತ ಪದ್ಧತಿಯ ರೀತಿಯಲ್ಲಿ ಇವತ್ತಿನ ನಮ್ಮ ದುಷ್ಟ ಭ್ರಷ್ಟ ಸರ್ಕಾರ ಇವತ್ತು ತನ್ನ ಮಕ್ಕಳನ್ನ ನಡ್ಸ್ಕೊಳ್ತಾ ಇದೆ.
ನ್ಯಾಯದ ಪರಿಕಲ್ಪನೆಯೇ ಇಲ್ಲ ಈ ಮೂರ್ಖರಿಗೆ, ಅವಿವೇಕಿಗಳಿಗೆ. ಹಾಗಾಗಿ ನೀವು ದಯವಿಟ್ಟು ಇವೆರಡನ್ನು ಮಾತಾಡಬೇಕು. ಶಿಕ್ಷಣ ಮತ್ತು ನಿರುದ್ಯೋಗದ ಬಗ್ಗೆ ಮಾತಾಡಬೇಕು. ಚೆನ್ನಾಗಿ ಓದ್ರಮ್ಮ, ಚೆನ್ನಾಗಿ ಓದ್ರಿ, ನಿಮ್ ಭವಿಷ್ಯ ಚೆನ್ನಾಗಿದೆ, ಚೆನ್ನಾಗಿ ಓದಿ, ಚೆನ್ನಾಗಿ ಓದಿ, ಜೀವನ ಕಟ್ಕೊಳ್ಳಿ, ಧೈರ್ಯವಾಗಿ ಕಟ್ಕೊಳ್ಳಿ, ಆಗುತ್ತೆ. ಹೆಮ್ಮೆಯಿಂದ ಬದುಕಿ, ಸಾಧ್ಯ ಇದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಇವತ್ತು ಊರು ಊರಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯವನ್ನ ನಾವು ಕಟ್ಟೇ ಕಟ್ತೀವಿ. ಕಲ್ಯಾಣ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಸರ್ವೋದಯ ಕರ್ನಾಟಕ ಕಟ್ಟೇ ಕಟ್ತೀವಿ. ಇಲ್ಲ ಅಂದ್ರೆ ಎಲ್ಲೆಲ್ಲೋ ಇರಬಹುದಾಗಿದ್ದಂಥವ್ರು, ಹೇಗೋಗೋ ಇರಬೇಕಾಗಿದ್ದಂಥವ್ರು ಆತ್ಮ ಬಂಧುಗಳ ರೀತಿ ಬಂದು ಈ ರೀತಿಯಲ್ಲಿ ಸಮಾಜದ ಮುಂದೆ ನಿಂತು ಮಾತುಗಳನ್ನ ಆಡ್ತಾ ಇರ್ಲಿಲ್ಲ. ಜನರಿಂದ ಬರುವ ಧೈರ್ಯ ಬೇರೆ, ಆತ್ಮಬಲ ಬೇರೆ. ಮಹಾತ್ಮ ಗಾಂಧೀಜಿಯವರ, ಸ್ವಾಮಿ ವಿವೇಕಾನಂದರ, ಬಸವಣ್ಣನ, ಬುದ್ಧನ, ಕುವೆಂಪುರವರ ಆದರ್ಶದಲ್ಲಿ ಬಂದಂತಹ ಮನುಷ್ಯರು ನಾವುಗಳು KRS ಪಕ್ಷದವರು. ಯಾವನೋ ಒಬ್ಬ ಕುಡಿಸ್ದ ತಿನ್ನಿಸ್ದ ಅಲ್ಲಿ ಬಾರಲ್ಲಿ ಟೋಕನ್ ಕೊಟ್ಟ ಅಂತೇಳಿ ಬಾರ್ ಮುಂದೆ ಎಂಜಲು ಸುರಿಸ್ಕೊಂಡು ಅಲ್ಲಿ ಕುಡಿದು ಮನೆಗೆ ಹೋಗ್ಬಿಟ್ಟು, ಏ ಯಾಕೆ ಮಸಾಲೆ ಮಾಡಿಲ್ಲ ಅಂತೇಳಿ ಗರ್ಭಿಣಿ ಹೆಂಡತಿಗೆ ಒದೆಯುವಂತಹ ಪಾಪ ಮನಸ್ಥಿತಿಯ ವ್ಯಕ್ತಿಗಳಲ್ಲ KRS ಪಕ್ಷದವರು. ಒದಿತಿದಾರೋ ಇಲ್ವಾ? ಗರ್ಭಿಣಿಯರನ್ನ ಒದ್ದು ಗರ್ಭಪಾತ ಮಾಡಿರುವಂತಹ ಮದ್ಯ ವ್ಯಸನಿಗಳಿದ್ದಾರೋ ಇಲ್ವೋ ಈ ರಾಜ್ಯದಲ್ಲಿ? ಓದಿದೀವಲ್ಲ ನಾವು, ಅವೇನು ಕಲ್ಪನೆ ಮಾಡ್ಕೊಳ್ಳೋದಿರ್ಬೇಕಾಗಿಲ್ಲ. ಯಾರಿವತ್ತು ಆ ವ್ಯಸನಕ್ಕೆ ಅವ್ರನ್ನ ದೂಡ್ತಾ ಇರೋರು? J C B. ಬಹುಶಃ ಇಡೀ ಪ್ರಪಂಚದಲ್ಲೇ ಸಾರಾಯಿಯನ್ನೇ ವ್ಯಾಪಾರವನ್ನಾಗಿ ಮಾಡಿಕೊಂಡಿರುವಂತಹ ಏಕೈಕ ದೇಶ ಅಂದ್ರೆ ಯಾವ್ದಣ್ಣ ಸರ್ಕಾರ? ಈ ಪರಮ ಪವಿತ್ರ ಭಾರತ ದೇಶದಲ್ಲಿ. ಅಲ್ಲೊಂದ್ ಎರಡು ರಾಜ್ಯದಲ್ಲಿ ಇಲ್ಲ. ಏನ್ ರಾಜ್ಯ ನಡೀತಾ ಇಲ್ವಾ? ಓಹೋ, ಗುಜರಾತ್ ಮಾಡಲ್ಲ ಅಂತ ತುತ್ತೂರಿ ಓದ್ತಾರಲ್ವಾ, ಗುಜರಾತ್ ಅಲ್ಲಿ ಇದೆಯಾ ಮದ್ಯ? ಇದೇನ್ರಣ್ಣ? ಬಿಹಾರಲ್ಲಿ ನಮಗಿಂತ ಹಿಂದುಳಿದವರು ಅಂತಿದ್ರು, ಇರ್ಬೋ ಇದಾರೆ ಇವತ್ತು, ಆದ್ರೆ ಅಲ್ಲೂ ಇಲ್ಲ, ಸರ್ಕಾರ ನಡೀತಾ ಇಲ್ವಾ? ಕೇರಳದಲ್ಲಿ, ಪಕ್ಕದ ಕೇರಳದಲ್ಲಿ ಕಂಟ್ರೋಲ್ ಮಾಡಿದ್ದಾರೆ. ಕೇವಲ ಅಲ್ಲೆಲ್ಲೋ ಸರ್ಕಾರವೇ ಏನು ನಮ್ಮ ರೇಷನ್ ಅಂಗಡಿಗಳಲ್ಲಿ ಕೊಡೋ ತಾರೀಕೆ ಬಹಳ ಕಡಿಮೆ ಮಾಡಿದ್ದಾರೆ. ಅಲ್ಲಿ ಬದುಕಿಲ್ವಾ ಅವರು? ನಮ್ಮ ರಾಜ್ಯದಲ್ಲಂತೂ ಸಾವಿರ ಅಂದ್ರೆ ಯಾಕೆ ಬೇಕು? ಮೂರ್ಖರು, ಮುಟ್ಟಾಳರು, ಅವಿವೇಕಿಗಳು, ಮಾನಸಿಕ ಅಸ್ವಸ್ಥರು ಈ ಮತದಾರರಾಗಿ ಬೇಕು ಈ ರಾಜಕೀಯ ಪಕ್ಷಗಳಿಗೆ. ಹಾಗಾಗಿ ಹಾಗಾಗಿ ನಾನು ಮತ್ತೊಮ್ಮೆ ಯುವ ಜನತೆಯಲ್ಲಿ ಕೈ ಮುಗಿದು ಒಂದು ವಿಚಾರವನ್ನ ಕೇಳ್ಕೊಳ್ತೀನಿ. ದುರಭ್ಯಾಸ, ದುಶ್ಚಟಗಳನ್ನ ಇಟ್ಕೊಳ್ಬೇಡಿ. ಸಾರಾಯಿ, ಮದ್ಯ, ಡ್ರಗ್ಸ್ ಯಾವುದು ಬೇಡ. ದುರಭ್ಯಾಸ, ದುಶ್ಚಟಗಳು ಬೇಡ. ದುಷ್ಟರಿಂದನೂ ದೂರ ಇರಿ. ವಿಶೇಷವಾಗಿ ರಾಜಕೀಯ ಪಕ್ಷಗಳ ಪುಡಾರಿಗಳಿಂದ. ಪುಡಾರಿಗಳ ಮಾತು ಕೇಳಿಕೊಂಡು ನಿಮ್ಮ ಭವಿಷ್ಯವನ್ನ ಹಾಳು ಮಾಡ್ಕೊಳ್ಬೇಡಿ.
ಜೀವನವನ್ನ ಹೆಮ್ಮೆಯಿಂದ ಕಟ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಇನ್ನು ಹಲವಾರು ವಿಚಾರಗಳಿದೆ, ಇನ್ನು ಕಾರ್ಯಕ್ರಮ ಇನ್ನೊಂದು ಇನ್ನೊಬ್ಬರು ಇನ್ನೂ ಅಧ್ಯಕ್ಷೀಯ ಭಾಷಣ ಇದೆ. ಹಾಗಾಗಿ ನಾನು ಅಂತಿಮವಾಗಿ ಇವತ್ತು ಈ ಸ್ಥಾನದಲ್ಲಿ, ಈ ಸ್ಥಳದಲ್ಲಿ ನಿಂತು, ತುಂಬಾ ಐತಿಹಾಸಿಕವಾದಂತಹ ಸ್ಥಳದಲ್ಲಿ ನಿಂತು ಒಂದು ಮಾತನ್ನ ನಿಮಗೆ ಕೇಳ್ಕೊಳ್ಬೇಕು. ಜೊತೆಗೆ ಬಂದಿರುವಂತವ್ರು ನೋಡಿ, ಗವಿ ಮಠದಲ್ಲಿ ಅದು ಶಾಸನ ಸಿಗಬಹುದು. ತುಂಬಾ ತುಂಬಾ ಚಾರಿತ್ರಿಕವಾದಂತಹ ಸ್ಥಳ ಅದು ಗವಿ ಮಠ. ಮತ್ತೆ ಈಗ ಬಹಳ ಬಹಳ ಶ್ರದ್ಧಾ ಕೇಂದ್ರ, ಬಹಳ ದೊಡ್ಡ ಶ್ರದ್ಧಾ ಕೇಂದ್ರ. ನೀವೆಲ್ಲ ಕೆಲವೊಂದಷ್ಟು ಜನ ಕೊಪ್ಪಳಕ್ಕೆ ಮೊದಲ ಸಲ ಬಂದಿರೋ ಟಿವಿ ನೋಡಿರ್ಬೋದು, ಲಕ್ಷಾಂತರ ಜೋಳದ ರೊಟ್ಟಿಗಳು ಇದಾಕಿದ್ದಾರೆ, ಏನು ರಾಶಿ ರಾಶಿ ಹಾಕಿದ್ದಾರೆ. ಇದೇ ಮಠದಲ್ಲಿ ಬೆಳಗ್ಗೆ ಬಂದ್ವಲ್ಲ ನಾವು, ಆ ಮಠದ ಮುಂದೆನೆ ಬಂದ್ವಿ. ಅದೇನೆ ಒಂದು ಮಠಕ್ಕೊಂದು ಒಳ್ಳೆ ಪರಂಪರೆ ಇದೆ. ಒಂದಷ್ಟು ಬೇರೆ ಮಠಗಳ ಕಳಾದ ಅವ ಯಾವನೋ ಒಬ್ಬ ಹೋದ್ನಲ್ಲ ಕದೀಮ, ಈಗ ಊರಿಗೆ ಸೇರಿಸಿಲ್ಲ, ಅವನ ದಾವಣಗೆರೆಯಲ್ಲಿ ಇಟ್ಟಿದ್ದಾರೆ. ಅಂತಹ ಮಠಾಧೀಶರುಗಳು ಇದ್ದಾರೆ ನಮ್ಮಲ್ಲಿ. ಉಚಿತವಾಗಿ ಪಾಠ ಕಲಿಸ್ತೀನಿ ಬಾ ಅಂತೇಳಿ ದುರ್ಬಳಕೆ ದು ಮಾಡ್ಕೊಳ್ತಿರುವಂತಹ ನೀಚರು ಇವತ್ತು ಕಾವಿ ಬಟ್ಟೆಯಲ್ಲಿದ್ದಾರೆ. ಇದಾರೋ ಇಲ್ವಾ? ಈ ಮಠಕ್ಕೊಂದು ಪಾವಿತ್ರ್ಯತೆ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಬಹಳ ಚೆನ್ನಾಗಿ ಅವ್ರು ಮಾಡಿದ್ದಾರೆ. ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾರೆ. ಆದ್ರೆ ಏನೇ ಆಗ್ಲಿ, ಕಳ್ಳ ಕದೀಮ ರಾಜಕಾರಣಿಗಳನ್ನ ಜೊತೆಗಿಟ್ಕೊಂಡು ಹಾರ ಹಾಕುವಂತ ಮಠಾಧೀಶಗಳ ಬಗ್ಗೆ ನಾವು ಬಹಳ ಗೌರವ ಇಟ್ಕೊಳ್ಬಾರ್ದು. ಇವ್ರು ಹಾಗಲ್ಲ ಅಂತ ಭಾವಿಸ್ತೀನಿ ನಾನು, ಅಲ್ವಾ? ತಮ್ಮ ಮಠಕ್ಕೆ ಕರೆದು ಹಾರ ಹಾಕಿ, ಆ ಅವನೊಬ್ಬ ಅಲ್ಲಿ ಯಾರೋ ಕೆಲಸ ಕೇಳ್ಕೊಂಡು ಹುಡುಗಿ ಬಂದಿದ್ದ ಮಂಚಕ್ಕೆ ಕರ್ಕೊಂಡು ಹೋಗಿದ್ದ, ಅವನು ಹೋಗಿ ಅಲ್ಲೆಲ್ಲೋ ಮೈಸೂರಲ್ಲಿ ಒಬ್ಬ ದೊಡ್ಡ ಮಠಾಧೀಶನಿಗೆ ಹೋಗಿ ಹಾರ ಹಾಕಿ ಸನ್ಮಾನ ಮಾಡಿ ಪಾದ ಪೂಜೆ ಮಾಡ್ಕೊಟ್ಟು ಬಂದ. ಅವನು ದೀರ್ಘ ಆಯುಷ್ಮಾನ್ ಭವ, ನಿನ್ನ ಮೇಲೆ ಇರುವಂತ ಎಲ್ಲ ಕಳಂಕಗಳು ಆರೋಪಗಳು ಅವು ನಿಜವಾಗಿದ್ರು ನೀನು ಇನ್ನೂ ಚೆನ್ನಾಗಿ ಎಂ ಎಲ್ ಎನೂ ಆಗು, ಮಿನಿಸ್ಟರ್ ಆಗು. ಸಮಾಜ ದ್ರೋಹಿಗಳು ಇಂತಹ ಮಠಾಧೀಶರು. ಅದನ್ನೇ ಆ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಹೇಳಿದ್ದು, ನಮ್ಮ ದೇಶದಲ್ಲಿ ಇರುವಂತಹ ಜಾತೀಯತೆ ಮೋಟತೆ ಬಗ್ಗೆ ಸಮರವನ್ನೇ ಸಾರಿದಂತಹ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಹಾಗಾಗಿ ಆ ಪರಂಪರೆಯಲ್ಲಿ ಬಂದಿರುವಂತ ನಾವೇನು ಡೋಗು ಸಲಾಮ್ ಹಾಕೊಂಡು ಇವನು ಯಾವನೋ ಒಂದು ಹಾಕೊಂಡ್ಬಿಟ್ಟಿದ್ದಾನೆ, ಏನೋ ಅದೊಂದು ಕೇಸರಿ ಬಟ್ಟೆ, ಹಾಗಾಗಿ ಅವ್ನು ಕಳ್ಳ ಕದೀಮ ನಮಗೂ ಗೊತ್ತು ಅಂತೇಳಿ ಖಾಲಿ ಬಿಡ್ಬೇಕಾ ನಾವು? ಅಗತ್ಯ ಇಲ್ಲ. ಅವರಷ್ಟೇ ತ್ಯಾಗ ಮತ್ತು ಸಂಸ್ಕಾರ ಇರುವಂತ, ಅವರಿಗಿಂತ ಹೆಚ್ಚಿನ ತ್ಯಾಗ ಮತ್ತು ಸಾಮಾಜಿಕ ಕಾಳಜಿ ಇರುವಂತ ಜನ ನಾವು. ಇವತ್ತು ನಮ್ಮ ರಾಜ್ಯದಲ್ಲಿ ಅರ್ಧಕ್ಕರ್ಧ ಮಠಾಧೀಶರು ರಾಜಕಾರಣಿಗಳ ತಲೆ ಹಿಡುಕರಾಗಿದ್ದಾರೆ. ರಾಜಕಾರಣಿಗಳ ಬ್ಲಾಕ್ ಮನಿನ ತಮ್ಮ ಮಠದಲ್ಲಿ ಶೇಖರಣೆ ಮಾಡ್ಕೊಳ್ಳೋರಾಗಿದ್ದಾರೆ. ಹಾಗಾಗಿ ನಾವೇನು ಹೇಳೋದು ಬೇಡ, ನಮ್ಗಿದಾನೆ ನಮ್ಮ ಕುಲನಾಯಕ ಯಾರಣ್ಣ? ಬಸವಣ್ಣ ಮತ್ತು ಕುವೆಂಪು. ಸತ್ಯ ಸತ್ಯ ಸಹಜ ಸದ್ಭಾವ ಸದ್ಭ ಸದ್ವರ್ತನೆ ಅಷ್ಟಿದ್ರೆ ಸಾಕು, ನಾವು ಸತ್ಪ್ರಜೆಗಳೇ.
ಸಹಜ ಸಹಜ ಸದ್ಭಾವ ಸದ್ವರ್ತನೆ.
ಯಾವನಿಗೇನು ಡೊಗ್ಗು ಸಲಾಮ್ ಹಾಕೋದು, ಪಾದ ಪೂಜೆ ಮಾಡೋದು ಅಗತ್ಯ ಇಲ್ಲ. ಆತ್ಮಗೌರವದಿಂದ ಬದುಕಬಹುದು. ಅಷ್ಟನ್ನ ಹೇಳ್ತಾ, ನಾಡ ಪ್ರೇಮಿಗಳೇ, ಇನ್ನೊಂದು ವಿಚಾರ, ಈಗ ಯುವ ಜನರೇ ಏಳಿ, ಎದ್ದೇಳಿ, ಭ್ರಷ್ಟ ವ್ಯವಸ್ಥೆಯನ್ನು ತೊಲಗಿಸಿ,
ಭ್ರಷ್ಟ ವ್ಯವಸ್ಥೆಯನ್ನು ತೊಲಗಿಸಿ,
ಭ್ರಷ್ಟ ವ್ಯವಸ್ಥೆಯನ್ನು ತೊಲಗಿಸಿ,
ಭ್ರಷ್ಟ ವ್ಯವಸ್ಥೆಯನ್ನು ತೊಲಗಿಸಿ,
ಭವ್ಯ ಸಮಾಜವನ್ನು ನಿರ್ಮಿಸಿ,
ಭವ್ಯ ಸಮಾಜವನ್ನು ನಿರ್ಮಿಸಿ,
ಹೆಮ್ಮೆ ಆತ್ಮಗೌರವದಿಂದ ಬದುಕಿ,
ಹೆಮ್ಮೆ ಆತ್ಮಗೌರವದಿಂದ ಬದುಕಿ, ಸ್ವಾಭಿಮಾನದಿಂದ ಜೀವಿಸಿ.
ಸ್ವಾಭಿಮಾನದಿಂದ ಜೀವಿಸಿ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ K R S.
ಜೈ K R.